ನೋಡಿ, ನಿಮ್ಗೆ ಇಲ್ಲಿ ಗ್ರೀನ್ ಕಾಣ್ತಾ ಉಂಟಲ್ಲ, ಇದು ಬ್ಯಾಗ್, ಇದು ಮೇಳದಿಂದ ತಂದದ್ದು. ಮತ್ತೆ ಈ ಗಿಡವನ್ನು ಹೇಗೆ ನೆಡುವುದು ಅಂತೇಳಿ ಅಮ್ಮ ಒಂದು Recipe channel ಉಂಟಲ್ಲ, ಅಡುಗೆ ಚಾನಲ್ ಅಲ್ಲಿ ತೋರಿಸಿದ್ದಾರೆ. ಇದು ನೆಡುವುದೆಲ್ಲ ತೋರಿಸಿದ್ದಾರೆ. ಇದು ಯಾವ್ದ್ರ ಇದು ಬೆಂಡೆಕಾಯಿ, ಊರಿನ ಬೆಂಡೆಕಾಯಿ ಇದು ಅಲ್ಲಿ ಮೇಳದಲ್ಲೇ ಸಿಕ್ಕಿದ್ದು, ಅದನ್ನೆಲ್ಲ ನೆಟ್ಟಿದ್ದಾರೆ. ಒಂದು ದಿನ ಉಂಟಲ್ಲ ಗಿಡ ನೆಡ್ಲೇಬಾರ್ದು, ಅದನ್ನು ಕೂಡ ಅಮ್ಮ ಹೇಳಿದ್ದಾರೆ. ಅಂದ್ರೆ ಆ ದಿನ ನೆಟ್ರೆ ಎಂತ ಆಗ್ತದೆ ಅಂತೇಳಿ ಎಲ್ಲ ಅಡುಗೆ ಚಾನಲ್ ಅಲ್ಲಿ ಉಂಟು. ಹಾಗೆ ಆ ದಿನ ಯಾರೆಲ್ಲ ವಿಡಿಯೋ ನೋಡಿದಿರಿ, ಆ ದಿನ ಗಿಡ ನೆಡ್ಲಿಕ್ಕೆ ಹೋಗ್ಬೇಡಿ, ಎಂತ ಆಗ್ತದೆ ಅಂತ ಹೇಳಿದಾರಲ್ಲ. ಹಾಗೆ ಹಾಗೆ ಇದನ್ನು ಇದ್ರಲ್ಲಿ ಎಂತ ತೋರಿಸುದಿಲ್ಲ, ಎಂತ ಹೇಗೆಲ್ಲ ಗಿಡ ನೆಡುದು ಅಂತ ಹೇಳಿ ಒಮ್ಮೆ ತೋರಿಸಿ ಆಗಿದಲ್ಲ ಅಲ್ಲಿ. ಹಾಗೆ ಮ್ಯಾವ್ ಮ್ಯಾವ್. ಇನ್ನೊಂದು ಎಲ್ಲಿಂದ ಕೂಗುದಂತ ಗೊತ್ತಾಗ್ಲಿ, ಯಾವುದೋ ಬೇರೆ ಬೆಕ್ಕು ಬಂದಿದೆ ಅಂತೇಳಿ. ಮ್ಯಾವ್.
ನೋಡಿ, ಈ ಕತ್ತಿಯನ್ನು ಈಗ ಶಾರ್ಪ್ ಮಾಡುವ. ಇದು ಪದಾರ್ಥಕ್ಕೆ ನಾವು ತುಂಡು ಮಾಡ್ತೇವಲ್ಲ ತರಕಾರಿಯನ್ನು, ಮತ್ತೆ ಈರುಳ್ಳಿ ತುಂಡು ಮಾಡ್ತೇವಲ್ಲ ಇದರಲ್ಲಿ ನೋಡಿ, ಅದನ್ನು ಶಾರ್ಪ್ ಮಾಡ್ಲಿಕ್ಕೆ ಕೆಲವರಿಗೆ ಗೊತ್ತಿರುವುದಿಲ್ಲ. ಇದು ಈ ರೀತಿ ಉಂಟು ನಮ್ಮದು. ಈ ರೀತಿ ಇದು ಎಂತದು ಈ ಆನೆ ಉಂಟಲ್ಲ ದೊಡ್ಡದು, ಇದು ನೋಡಿ ಹೀಗೆ ಕೆಲವರದ್ದುಂಟು. ಈಗ ಇಲ್ಲಿ ಎಂತದು ಆನೆಯನ್ನು ಇಲ್ಲಿ ಹಾಕ್ತಾರೆ, ಇಲ್ಲಿ ಹಾಕಿದ್ದು ತಗೊಳ್ಳಿಕ್ಕೆ ಬಾರ್ದು, ಯಾಕೆಂದ್ರೆ ಅದನ್ನ ತೆಗಿಲಿಕ್ಕೆ ಆಗುದಿಲ್ಲ, ನಮ್ಗೆ ಕಷ್ಟ ಆಗ್ತದೆ ನೋಡಿ. ಇದನ್ನಾದ್ರೆ ಈಗ ತೆಗಿಲಿಕ್ಕೆ ಆಗ್ತದೆ ನೋಡಿ, ಹೀಗೆ ಮಾಡಿ ತೆಗೆಯುದು.
ಇದು ಮೊಟ್ಟತಿಯನ್ನು ಹೇಗೆ ಶಾರ್ಪ್ ಮಾಡುದು ಅಂತೇಳಿ ಈಗ ನಾವು ತೋರಿಸುದು. ಕತ್ತಿಯನ್ನಾದ್ರೆ, ಈಗ ಖಾಲಿ ಕತ್ತಿಯನ್ನಾದ್ರೆ ಡೈರೆಕ್ಟ್ ಶಾರ್ಪ್ ಮಾಡ್ಲಿಕ್ಕೆ ಆಗ್ತದೆ.
ಇದನ್ನೀಗ ತೆಗಿಬೇಕು.
ಇದನ್ನು ಈ ರೀತಿ ತೆಗೆದು ಮತ್ತೆ ಶಾರ್ಪ್ ಮಾಡುದು.
ಅಂದ್ರೆ ಇದು ಕತ್ತಿ, ಈ ರೀತಿ ಇದು ಕತ್ತಿ. ಇಲ್ಲ ನಿಮಗೆ ಇದು ಮಾಡ್ಲಿಕ್ಕೆ ಆಗುದಿಲ್ಲ, ಅದನ್ನು ಶಾರ್ಪ್ ಮಾಡ್ಲಿಕ್ಕೆ ಆಗುದಿಲ್ಲ, ಕಷ್ಟ ಆಗ್ತದೆ ತೆಗಿಲಿಕ್ಕೆ. ಇನ್ನು ಈ ಆನೆ ಅಂತ ತೆಗೆದ್ರೆ ಆಯ್ತು, ಬರ್ತದೆ. ಟೈಟ್ ಇಲ್ಲ ಅಷ್ಟು, ಬರ್ತದೆ. ನೋಡಿ ಬಂತು ನೋಡಿ. ಇನ್ನು ಇದನ್ನು ಶಾರ್ಪ್ ಮಾಡುದು. ಇದು ಕಲ್ಲು ಉಂಟಲ್ಲ, ಬೊಳ್ಳುಕಲ್ಲು, ಬೆಣಚುಕಲ್ಲಲ್ಲ, ಬೆಣಚುಕಲ್ಲು, ಬೊಳ್ಳುಕಲ್ಲು ಅಂತ ನಾವು ಹೇಳೋದು.
ಬೆಂಡೆಕಾಯಿ
ಅದನ್ನು ಚೆನ್ನಾಗಿ ಪುಡಿ ಮಾಡಿ ಇಟ್ಟದ್ದು, ಅದು ನಮಗೆ ಡೈಲಿ ಬೇಕಾಗ್ತದೆ ಇದನ್ನು ಕತ್ತಿಯನ್ನು ಶಾರ್ಪ್ ಮಾಡಲಿಕ್ಕೆ. ಈ ದೊಡ್ಡ ದೊಡ್ಡ ಇದನ್ನು ತೆಗಿಬೇಕು ನೋಡಿ, ಇಲ್ಲ ಕಣ್ಣಿಗೆಲ್ಲ ರಟ್ತದೆ ಅದು ಶಾರ್ಪ್ ಮಾಡುವಾಗ, ಭಾರಿ ಜಾಗ್ರತೆ ಆಗಬೇಕು. ಇದಕ್ಕೆ ಅದಕ್ಕೆ.
ಭಾರಿ ಚಾಲುಂಟು ಇದು, ಒಂದಥವಾ ಒಂದು. ಎಲ್ಲ ಕೆಲವರು ಕೇಳ್ತಿದ್ರು ಇದು CureSkin ಹಾಕಿದ್ಮೇಲೆ ನಿಮ್ಮಲ್ಲಿ ಚೇಂಜಸ್ ಆಗಿದೆ ಅಂತ ಹೇಳಿ. ಹೌದು, ಚೇಂಜಸ್ ಆಗಿದೆ. ನಿಮಗೆ ಒಂದು ನಾನು ಸ್ಕ್ರೀನ್ ಹಾಕ್ತೇನೆ ನೋಡಿ, ಫಸ್ಟ್ ಹೇಗಿತ್ತು, ಎಲ್ಲೆಲ್ಲ ಮಾರ್ಕ್ ಇತ್ತು ನೋಡಿ, ಈಗ ನೋಡಿ ನೆಕ್ಸ್ಟ್ ಎಷ್ಟೆಲ್ಲ ಚೇಂಜಸ್ ಆಗಿದೆ ಅಂತ ಹೇಳಿ. ಹಾಗೆ ತುಂಬಾ ಕಡಿಮೆ ಆಗ್ತದೆ. ಅದ್ರ ಮಾತ್ರ ನೀವು ಯೂಸ್ ಮಾಡಬೇಕು, ಡೈಲಿ ಯೂಸ್ ಮಾಡಬೇಕು. 3-4 ವಾರ ಆಯ್ತು ಇದು CureSkin ನ ಪ್ರಾಡಕ್ಟ್ ಹಾಕಿ, ಈಗ ಅದು ಇದಾಗಿದೆ, ಕ್ಲೀನ್ ಆಗಿದೆ ನೋಡಿ. ಮೊದಲು ನೀವು ನೋಡಿದ್ರಲ್ಲ ಅವತ್ತೆಲ್ಲ ಎಷ್ಟು ಇತ್ತು ಪಿಂಪಲ್, CureSkin ಇದ್ದ ಎಲ್ಲ ಹಾಕಿದ್ಮೇಲೆ ಆಗಿದೆ. ಹಾಗೆ ಅದನ್ನೇ ಇವತ್ತು ಹೇಳುವ ಅಂತ ಹೇಳಿ ಅದರ ಬಗ್ಗೆ ನಿಮ್ಗೆ ಗೊತ್ತಿರ್ಬೋದು. CureSkin ನ ಬಗ್ಗೆ ಮೊದಲು ಕೂಡ ಹೇಳಿದ್ದೇನೆ. ಹಾಗೆ CureSkin app ಅಂತ ಹೇಳುದು ಇದು ಒಂದು ಡರ್ಮಟಾಲಜಿಸ್ಟ್ ಆ್ಯಪ್ ಅದು. ಹಾಗೆ ಅಲ್ಲಿ ನಿಮ್ಗೆ ತಲೆಗೆ ಹೇರ್ನ ಪ್ರಾಬ್ಲಮ್ ಇರಲಿ ಅಥವಾ ಸ್ಕಿನ್ನ ಪ್ರಾಬ್ಲಮ್ ಇರಲಿ, ಎಲ್ಲವನ್ನು ಅದರ ಮೂಲಕವೇ ನಿಮ್ಗೆ ಒಂದು ಸೊಲ್ಯೂಷನ್ ಸಿಗ್ತದೆ. ಮತ್ತೆ ಆ ಆ್ಯಪ್ ಕೂಡ ಡೌನ್ಲೋಡ್ ಮಾಡೋದು ತುಂಬಾ ಸುಲಭ, ಅಷ್ಟೆಂತ ಕಷ್ಟ ಇಲ್ಲ. ನಿಮ್ಮ ಒಂದು ಮೊಬೈಲಲ್ಲಿ ಪ್ಲೇ ಸ್ಟೋರಿಗೆ ಹೋಗಿ ಡೌನ್ಲೋಡ್ ಮಾಡಿದ್ರೆ ನಿಮ್ಗೆ ಲ್ಯಾಂಗ್ವೇಜ್ ಕೂಡ ಸೆಲೆಕ್ಟ್ ಮಾಡ್ಬೋದು. ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡಿ ಗೆಟ್ ಸ್ಟಾರ್ಟೆಡ್ ಕೊಟ್ರೆ ಎಂತ ಜೆಂಡರ್ ಸೆಲೆಕ್ಟ್ ಮಾಡ್ಲಿಕ್ಕೆ ಬರ್ತದೆ, ನೇಮ್ ಹಾಕ್ಲಿಕ್ಕೆ ಬರ್ತದೆ. ಮತ್ತೆ ಲಾಗಿನ್ ಮಾಡಿ ನಂಬರ್, ನಿಮ್ಮ ನಂಬರ್ ಹಾಕಿ ಲಾಗಿನ್ ಮಾಡ್ಬೋದು, ಎಂತ ತೊಂದರೆ ಇಲ್ಲ. ಸ್ಕಿನ್ ಪ್ರಾಬ್ಲಮ್ ಅಂದ್ರೆ ಸ್ಕಿನ್ ಪ್ರಾಬ್ಲಮ್ ಸೆಲೆಕ್ಟ್ ಮಾಡ್ಬೋದು, ಹೇರ್ ಇದಾದ್ರೆ ಹೇರ್ ಪ್ರಾಬ್ಲಮ್ ಕೂಡ ಸೆಲೆಕ್ಟ್ ಮಾಡ್ಬೋದು. ಅದು ಮಾಡಿದ್ಮೇಲೆ ನಿಮ್ಗೆ ಬರ್ತದೆ. ಅಂದ್ರೆ ನಿಮ್ಮ ಮುಖದಲ್ಲಿ ಈಗ ನಾನು ಸ್ಕಿನ್ ಸೆಲೆಕ್ಟ್ ಮಾಡಿದೆ, ಅದ್ರಲ್ಲಿ ನಿಮ್ಗೆ ಸ್ಕಿನ್ ರಿಲೇಟೆಡ್ ಆದದೇ ಒಂದು ಆಪ್ಷನ್ಸ್ ಬರ್ತದೆ. Acne, pimple, oil skin, pigmentation, ಬೇರೆ ಬೇರೆ ಆಪ್ಷನ್ಸ್ ಉಂಟು. ಆಗ ಅದು ಕ್ಲಿಕ್ ಮಾಡಿದ ತಕ್ಷಣ ಒಂದು ಚಾಟ್ ಇಂಟರ್ಫೇಸ್ ಬರ್ತದೆ. ಅಂದ್ರೆ ನೀವೀಗ WhatsApp ಅಲ್ಲಿ ಹೇಗೆ ಚಾಟ್ ಮಾಡ್ತೀರಾ ಅದೇ ರೀತಿ ಒಂದು ಚಾಟ್ ಇದು ಬರ್ತದೆ ಇಂಟರ್ಫೇಸ್. ಆಗ ಡಾಕ್ಟರ್ಸ್ಗೂ ನಿಮಗೂ AI ಮೂಲಕ ಅದು ಕನೆಕ್ಟ್ ಆಗೋದು. ನೀವು ಒಂದು ಆಪ್ಷನ್ ಸೆಲೆಕ್ಟ್ ಮಾಡಿದ್ದೀರಲ್ಲ ನಿಮ್ಮ ಸ್ಕಿನ್ ರಿಲೇಟ್ ಆಗಿ, ಅದರದ್ದೇ ಒಂದು ಕ್ವಶನ್ಸ್ ಎಲ್ಲ ಡಾಕ್ಟರ್ಸ್ ಸಿಂಪಲ್ ಆದ ಕ್ವಶನ್ ಕೇಳ್ತಾರೆ, ಬಾರಿ ದೊಡ್ಡ ದೊಡ್ಡ ಕ್ವಶನ್ ಎಂತ ಸಹ ಇಲ್ಲ. ಸ್ಕಿನ್ ರಿಲೇಟ್ ಆದ ಕೆಲವೊಂದು ಕ್ವಶನ್ಸ್ ಎಲ್ಲ ಹಾಕ್ತಾರೆ, ಇದು ಕೇಳ್ತಾರೆ, ಅದಕ್ಕೆ ನಾವು ರಿಪ್ಲೈ ಕೊಡ್ಬೋದು. ಸ್ಕಿನ್ ರಿಲೇಟ್ ಆದ ಕ್ವಶನ್ ಕೇಳಿ ಆದ್ಮೇಲೆ ಫೋಟೋ ಬೇಕಲ್ಲ, ಎಲ್ಲೆಲ್ಲೆಲ್ಲ ಮಾರ್ಕ್ ಉಂಟು, ಎಲ್ಲೆಲ್ಲೆಲ್ಲ ಇದು ಪಿಂಪಲ್ ಮಾರ್ಕ್ ಉಂಟು ನೋಡ್ಬೇಕಲ್ಲ ಡಾಕ್ಟರ್ಸಿಗೆ. ಹಾಗೆ ಅವರು ಫ್ರಂಟ್ ಕ್ಯಾಮರಾ ಎಂತ ಸ್ಕ್ಯಾನ್ ಮಾಡ್ಲಿಕ್ಕೆ ಬರ್ತದೆ. ಅಂದ್ರೆ ಫ್ರಂಟ್ ಕ್ಯಾಮರಾ ನೀವು ಕ್ಲಿಕ್ ಮಾಡುವಾಗಲೇ ಎಲೋ ಕೊಡಿ, ಅಂದೆಂತ ಪ್ರಾಬ್ಲಮ್ ಇಲ್ಲ, ಅಂದ್ರೆ ಇದು ಸೆಕ್ಯೂರ್ ಆ್ಯಪ್ ಕೂಡ. ಎಲೋ ಕೊಟ್ಟು ನೀವು ಫ್ರಂಟ್ ಕ್ಯಾಮರಾ ಹೀಗೆ ಇಟ್ಟರೆ ನಿಮ್ಮ ಫೇಸ್ ಸ್ಕ್ಯಾನ್ ಆಗ್ತದೆ. ಹಾಗೆ ಸೈಡ್ ಫೇಸ್ ಕೂಡ ಒಂದು ಹೀಗೆ ಇಟ್ಟು ಫ್ರಂಟ್ ಕ್ಯಾಮರಾ ಆನ್ ಮಾಡಿದ್ರೆ ಅಲ್ಲಿ ಕೂಡ ಸೈಡ್ ಫೇಸ್ ಕೂಡ ಸ್ಕ್ಯಾನ್ ಆಗಿ ನಿಮಗೆ ಅಲ್ಲಿ ಯಾವ ರೀತಿಯ ಪ್ರಾಬ್ಲಮ್ ಉಂಟು ಅಂತೇಳಿ ತೋರಿಸ್ತದೆ. ಅದೆಲ್ಲ ಆದ ನಂತರ ನಿಮ್ಗೆ ಒಂದು ಕಿಟ್ ರೆಡಿ ಆಗ್ತದೆ, ನಿಮ್ಮ ಸ್ಕಿನ್ಗೆ ರಿಲೇಟ್ ಆದ ಕಿಟ್ ರೆಡಿ ಆಗ್ತದೆ. ಅಂದ್ರೆ ಡಾಕ್ಟರ್ಸ್ ಅದಕ್ಕೆ ರೆಡಿ ಮಾಡ್ಬೇಕಲ್ಲ, ಒಂದು ನಿಮಿಷ ಟೈಮಲ್ಲಿ ನಿಮಗೆ ಡಾಕ್ಟರ್ಸ್ ರೆಡಿ ಮಾಡ್ತಾರೆ ನೋಡಿ ಕಿಟ್. ನನಗೆ ನನ್ನ ಸ್ಕಿನ್ ರಿಲೇಟ್ ಆದ ಎಂತ ಕ್ರೀಮನ್ನೆಲ್ಲ ರೆಡಿ ಮಾಡಿದ್ರು ನೋಡಿ ಈ ರೀತಿ. ಎಂತ ಇದರಲ್ಲಿ ಫೇಸ್ ವಾಶ್ ಮತ್ತೆ ಸನ್ಸ್ಕ್ರೀನ್ ಮತ್ತೆ ಎರಡು ನನಗೆ ಪಿಂಪಲ್ಗೆ ರಿಲೇಟ್ ಆದ ಒಂದು ಇದು ಕೊಟ್ಟಿದ್ದಾರೆ, ಆಯಿಲಿ ಸ್ಕಿನ್ಗೆ ಕೂಡ ಮತ್ತೊಂದು ಇಲ್ಲಿ ನೋಡಿ ಇದು, ಮತ್ತೊಂದು ಇದು ಪಿಂಪಲ್ ರಿಲೇಟ್ ಆದ ಇದು ಕ್ರೀಮ್ ಎಲ್ಲ ಕೊಟ್ಟಿದ್ರು. ನಿಮಗೆ ಅದು ಕಿಟ್ ರೆಡಿ ಆಗ್ತದೆ ಒಂದು ನಿಮಿಷದಲ್ಲಿ. ಎಲ್ಲ ಕಿಟ್ ರೆಡಿ ಆದ್ಮೇಲೆ ಪೇಮೆಂಟ್ ಆಪ್ಷನ್ ಕೂಡ ಬರ್ತದೆ. ನಿಮ್ಗೆ ಯಾವ್ದು ಪೇಮೆಂಟ್ ಬೇಕು ಆ ರೀತಿ COD ಆದ್ರೆ COD ಕೊಡ್ಬೋದು, ಆನ್ಲೈನ್ ಪೇಮೆಂಟ್ ಕೂಡ ಮಾಡ್ಬೋದು. ಹಾಗೆ ಮತ್ತೆ ಇದಕ್ಕೆ 1499 ರೂಪಾಯಿ ಇರ್ತದೆ. ನೀವು Coupon code ಅಂದ್ರೆ Hallimane 100 Coupon code ಹಾಕಿದ್ರೆ ನಿಮ್ಗೆ 100 ರುಪೀಸ್, 100 ರೂಪಾಯಿ ಡಿಸ್ಕೌಂಟ್ ಕೂಡ ಇರ್ತದೆ. ಹಾಗೆ Coupon code ಹಾಕಿ ಪರ್ಚೇಸ್ ಮಾಡೋದ್ರಿಂದ. ಮತ್ತೆ ಅದ್ರದ್ದು Coupon code ಮತ್ತೆ ಅದು ಆ್ಯಪ್ ಇದು ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇವೆ. ನಿಮ್ಗೆ ಡೈರೆಕ್ಟ್ ಅಲ್ಲಿ ಕ್ಲಿಕ್ ಮಾಡಿ ಆ್ಯಪ್ ಅನ್ನು ಕೂಡ ಡೌನ್ಲೋಡ್ ಮಾಡಿ ಪರ್ಚೇಸ್ ಮಾಡ್ಬೋದು. ನಿಮ್ಗೆ ಬೇಕಾದ ಡಯಟ್ ಟಿಪ್ಸ್ ಬೇಕಿದ್ರೆ ಚೆಕ್ ಮಾಡ್ಬೋದು. ಮತ್ತೆ ಇದರಲ್ಲಿ ಡಾಕ್ಟರ್ಸ್ ಫೀಸ್ ಮತ್ತೆ ಎಂತದ್ದು ಡೆಲಿವರಿ ಚಾರ್ಜ್ ಫೀಸ್ ಅದೆಂತ ಕೊಡ್ಬೇಕಂತಲೇ ಇಲ್ಲ. ಹೊರಗೆ ಹೋಗಿ ನೀವು ಡಾಕ್ಟರ್ಸ್ ಫೀಸ್ ಅದೆಲ್ಲ ಕೊಡ್ಬೇಕಾಗ್ತದಲ್ಲ, ಇದರಲ್ಲಿ ಹಾಗೆ ಅಲ್ಲ. ಅದು ಆ್ಯಪ್ ಅನ್ನು ಒಂದು ಸ್ಕ್ಯಾನ್ ಮಾಡಿದ್ರೆ ಡಾಕ್ಟರ್ಸ್ಗೂ ನಿಮ್ಗೆ AI ಮೂಲಕ ಕನೆಕ್ಟ್ ಆಗಿ ನಿಮ್ಗೆ ಬೇಕಾದ ಪ್ರಾಬ್ಲಮ್ಸ್ ನೀವು ಹೇಳಿದ್ರೆ ಅದನ್ನು ನಿಮ್ಗೆ ಸೊಲ್ಯೂಷನ್ ಕೂಡ ಕೊಡ್ತಾರೆ. ಒಂದು ಕಸ್ಟಮೈಸ್ ಕಿಟ್ ಕೂಡ ರೆಡಿ ಮಾಡಿ ನಿಮ್ಗೆ ಕೊಡ್ತಾರೆ. ಮತ್ತೆ ನೀವು ಪ್ರಾಡಕ್ಟ್ ನಿಮ್ಗೆ ಬಂದಾದ್ಮೇಲೆ, ನಿಮ್ಗೆ ಮನೆಗೆ ಬಂದಾದ್ಮೇಲೆ ಕೆಲವೊಂದು ಡೌಟ್ಸ್ ಎಲ್ಲ ಇದ್ರೆ ನಿಮ್ಗೆ ತಿಂಗಳು ತಿಂಗಳು ಅಥವಾ ನಿಮ್ಗೆ ಯಾವಾಗ ಬೇಕು ನೋಡಿ ಆ ಟೈಮಲ್ಲಿ ನಿಮ್ಗೆ ಅದನ್ನು ಅಲ್ಲಿ ಮೆಸೇಜ್ ಮಾಡುವ ಮೂಲಕ, ಅಂದ್ರೆ ಆ ಚಾಟ್ ಇಂಟರ್ಫೇಸ್ ಮೂಲಕ ಅವರಲ್ಲಿ ಕ್ವಶನ್ ಕೂಡ ಕೇಳ್ಬೋದು ಡಾಕ್ಟರ್ ಅಲ್ಲಿ. ಇದು ಯಾವ ಡೇಯಲ್ಲಿ ಸಹ ಹಚ್ಬೋದು, ನೈಟ್ ಕೂಡ ಹಚ್ಬೋದು. ಹಾಗೆ ನೀವು ಉಂಟಲ್ಲ ಡೈಲಿ ಹಚ್ಚಿ ಮಾತ್ರ, ಇದನ್ನು ಡೈಲಿ ಹಚ್ಚಿ ನಿಮ್ಗೆ ಗೊತ್ತಾಗ್ತದೆ ಡಿಫ್ರೆನ್ಸ್ ಎಲ್ಲ.
ಒಂದೆರಡು ದಿನ ಬಿಟ್ಟರೆ ಅಂತ ಆಗುದಿಲ್ಲ, ಡೈಲಿ ಹಚ್ಚಿದ್ರೆ ಇನ್ನೂ ಒಳ್ಳೇದು. ನಾನು ಡೈಲಿ ಹಚ್ಚಿದ್ದೇನೆ, ಈಗ ನೋಡಿ ಕಡಿಮೆ ಆಗಿದೆ ಜಾಸ್ತಿ ಪಿಂಪಲ್. ಹಾಗೆ ಈಗ ಪಿಂಪಲ್ ಕ್ರೀಮ್ ಹಚ್ಚುವ ಅಂತ ಹೇಳಿ ಕಡಿಮೆ ಆಗಿದೆ, ಆದ್ರೂ ಹಚ್ಚುದು ಬಿಡಬಾರ್ದು ನೋಡಿ. ಈ ರೀತಿ ಈಗ ಸ್ವಲ್ಪ ಸಾಕು ಪಿಂಪಲ್ ಕ್ರೀಮ್ ಎಲ್ಲ, ಫೇಸ್ ವಾಶ್ ಆದ್ರೂ ಜಾಸ್ತಿ ಬೇಕು. ಹೀಗೆ ಹಚ್ಚುದು, ರಪ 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 ಹಚ್ಚುದು, ರಪ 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 ಹಚ್ಚುದು, ರಪ ರಪ ಪಿಂಪಲ್ ಕಡಿಮೆ ಆಗ್ತದೆ ಅಷ್ಟೇ. ಫಾಸ್ಟ್ ಡೆಲಿವರಿ ಕೂಡ ಉಂಟು. ಹಾಗೆ ನೋಡಿ, ಹಾಗೆ ನಿಮಗೆ ಬೇಕಾದ್ರೆ ನಿಮ್ಮ ಸ್ಕಿನ್ ಪ್ರಾಬ್ಲಮ್ಗೆ ಎಂತಾದ್ರೂ ಸೊಲ್ಯೂಷನ್ ಬೇಕಿದ್ರೆ CureSkin app ಅನ್ನು ನೀವು ಡೌನ್ಲೋಡ್ ಮಾಡಿ, ಅದರಲ್ಲಿ ನಿಮಗೆ ಸೊಲ್ಯೂಷನ್ ಕೂಡ ಸಿಗ್ತದೆ.
ಎರಡು ಸೈಡ್ ಚೂಪಾಯ್ತು ನೋಡಿ. ಹೇಳೋದು ಕೈಗೆಲ್ಲ ಮಕ್ಕಳಿಗೆಲ್ಲ ಕೊಡಬಾರ್ದು, ಇದು ಭಯಂಕರ ಶಾರ್ಪ್ ಉಂಟು. ಮುಟ್ಲಿಕ್ಕೆ ಕೊಟ್ಟರೆ ಕೈಯೆಲ್ಲ ತುಂಡಾಗ್ಬೋದು. ಇನ್ನು ಚಂದ ಶಾರ್ಪ್ ಆಯಿತು ನೋಡಿ. ಈಗ ಇದನ್ನು ವಾಪಸ್ ಅಲ್ಲೇ ಇಡೋದು ಎಂತಾದ್ರೆ ಆ ಮಣೆ ಉಂಟಲ್ಲ ಅದಕ್ಕೆ ಫಿಕ್ಸ್ ಮಾಡಿ ಇಡಲಿಕ್ಕೆ ಉಂಟು.
ಫಿಕ್ಸ್ ಮಾಡಿಡ್ಬೇಕು, ಹಾಗೆ ಮುಂಚೆ ತೊಳೆದು ಫಿಕ್ಸ್ ಮಾಡಬೇಕು.
ಇಲ್ಲದಾದರೆ ಮಣ್ಣೆಲ್ಲ ಉಂಟಲ್ಲ.
ನೋಡಿ ಈ ರಿಂಕು ನೋಡಿ ಎಷ್ಟು ಚಿಕ್ಕ ಇತ್ತು, ಈಗ ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿ. ಇದೆಂತ ಗೊತ್ತುಂಟ ಈ ರಿಂಕು, ಇದು ಹಿಡ್ಕೊಳ್ಳಿಕ್ಕೆ ಅಂತ ಸಿಗುದೇ ಇಲ್ಲ. ಹಾಗೆ ಇದು ಎಂತ ಅಂತ ಹೇಳಿದ್ರೆ, ಇದನ್ನೊಂದು ಎಷ್ಟು ಚಿಕ್ಕ ಇರುವಾಗ ಬಿಟ್ಟಿದ್ರು ಗೊತ್ತುಂಟ. ಇದು ಗೊತ್ತಾದದ್ದು ಹೇಗೆ ಅಂತ ಹೇಳಿದ್ರೆ, ಇದು ನಮ್ಮ ಉಳ್ದ ಎರಡು ಬೆಕ್ಕನ್ನು ತರುವಾಗ ಗೊತ್ತಾದದ್ದು. ಅದುವೇ ಚಿಕ್ಕದು, ಅದಕ್ಕಿಂತ ಅದುವೇ ಚಿಕ್ಕ ಇರುವಾಗ ತಂದದ್ದು, ಅದಕ್ಕಿಂತ ಚಿಕ್ಕದನ್ನು ಇದನ್ನು ಬಿಟ್ಟಿದ್ರು.
ಎಷ್ಟು ಜೋರಿತ್ತಲ್ಲ ತರುವಾಗ, ಕಚ್ಚರಿಗೆಲ್ಲ ಬಂದೆ.
ಮುಟ್ಲಿಕ್ಕೆ ಸಿಗ್ತಿರ್ಲಿಲ್ಲ.
ಈಗ ಸಿಗುದಿಲ್ಲ, ಮುಟ್ಲಿಕ್ಕೆ ಸಿಗುದಿಲ್ಲ.
ಇದು ಹಿಡ್ಕೊಳ್ಳಿಕ್ಕೆ ಇದೊಂದೇ ಹಿಡ್ಕೊಳ್ಳಿಕ್ಕೆ ಸಿಗುದೇ ಇಲ್ಲ. ಬಾರಿ ಚಾಲಿದ್ದಿದಿ. ಇದು ಮಾರಿ ಬಟ್ಟ.
ಮರಿಬಡ್ಡ ಮರಿಬಡ್ಡ ಅಂತ ಕಮೆಂಟ್ ಮಾಡಿದ್ರು ಒಬ್ರು.
ಇದು ಚಿಂಟು, ಇದು ಹೇಗೆ ಯಾವ ಶೇಪ್ ಬೇಕಾದ್ರೂ ನಿಲ್ತದೆ ನೋಡಿ. ಇದು ಪಾಪ ಮಾತ್ರ, ಹೆಣ್ಣು ಹೆಣ್ಣು ಬೇಕು.
ಮರಿಬಡ್ಡ ಬಡ್ಡನಾಗಿ ಉಂಟಲ್ಲ ನೋಡಿ.
ತಪ್ಪಿತಾದ್ರೆ
ನೋಡಿ ಬಡ್ಡನಾಗೆ ಶೇಪ್ ಎಲ್ಲ.
ಅದು ಕಲ್ಲರ್ ಡಾಟ್ ಅದೆಲ್ಲ ಬಡ್ಡನಾಗಿ.
ಹೋಯ್ತು ಹೋಯ್ತು.
ಇನ್ನೊಂದು ಹತ್ತದೆ ಕೆಳಗೆ.
ಇನ್ನೊಂದುಂಟು.
ಇದು ಕೂಡ ಪಾಪ, ಈ ಬೆಕ್ಕು ಕೂಡ.
ಸಪೂರ ಸ್ವಲ್ಪ ತಿನ್ನೋದು, ಅದಕ್ಕೆ ಸ್ವಲ್ಪ ಹುಷಾರಿಲ್ಲ ಎಲ್ಲ.
ಹಾಲು ಕುಡಿದ್ರೆ ಆಗುದಿಲ್ಲ, ಎಂತ ಕುಡಿದ್ರೆ ಆಗುದಿಲ್ಲ, ನಿಲ್ಲುದಿಲ್ಲ.
ಅದು ಸಹ ನಿಲ್ಲುದಿಲ್ಲ ಜಾಸ್ತಿ ಹೊತ್ತು.
ಹತ್ತು ನೀನು ಸುಲಭ ಆಗ್ಲಿಕ್ಕೆ ನಿಂಗೆ. ಗಟ್ಟಿ.
ಅಲ್ಲಿ ಒಂದು ಚಪ್ಪಲಿ ಉಂಟು ಕಣ್ಣು ಮುಟ್ಟಿಸಿದಕ್ಕೆ ಇಟ್ಟದ್ದು.
ಹೌದು ನೋಡಿ ಇಲ್ಲಿ ಅಜ್ಜರು, ನಮ್ಮ ಅಜ್ಜರು ಬಂದದ್ದು ನೋಡಿ. ಟಿಂಕೋ. ಕೆಳಗೆ ಇಲ್ಲಿ ನೋಡಿ ಸಂಸಾರ.
ಎಲ್ಲಿಗೆ ಹೋಗಿ ಬಂದದ್ದು ಅದು.
ಇದು ಅಜ್ಜ ಆಗ್ತಾ ಬಂದಿದೆ, ಅಜ್ಜ ಆಗ್ಬೇಕಷ್ಟೇ ಇನ್ನು ಕೂಡ ಅಜ್ಜ. ಅಲ್ಲ ಟಿಂಕು ನೋಡೋ ಚಿಕ್ಕ ಇತ್ತ ಅವತ್ತು.
ಮಧ್ಯಾಹ್ನ ಆಗುವ ಬರ್ತದೆ ತಿನ್ಲಿಕ್ಕೆ.
ಕೈ ತೊಳಿಬೇಕು.
ನೋಡಿ ಮೊನ್ನೆ ತಂದ ನೋಡಿ ಒಂದು ಉಂಟು ನೋಡಿ, ನಿಮಗೆ ಸರಿಯಾಗಿ ತೋರಿಸ್ಬೇಕಲ್ಲ ಅದಕ್ಕೆ ಇಟ್ಟದ್ದು ನಾನು. ಒಂದುಂಟು, ಇದು ತೂತೆಲ್ಲ ಉಂಟು ನೋಡಿ ಇದರಲ್ಲಿ ನೋಡಿ. ಇಲ್ಲಿ ತೂತುಂಟು ಮತ್ತೆ ಇಲ್ಲಿ ತೂತುಂಟು, ನೀರು ಹೋಗ್ಲಿಕ್ಕೆ ಅದು. ಬೇಕಿದ್ರೆ ನಮಗೆ ಅಷ್ಟು ತೂತು ಕೂಡ ಮಾಡ್ಬೋದು.
ಇದು ಅದು ಸೈಜ್ ಎಷ್ಟು ಗೊತ್ತುಂಟಾ?
ಗಟ್ಟಿದದು ಎಂತ ಆಗುದಿಲ್ಲ ಅಂತ ಅದು.
ಸೈಜ್ ಹೇಳಿದ್ರು.
ಅದು ಸೈಜ್ ಗೊತ್ತಿಲ್ಲ. ಅಲ್ಲಿ ಚಿಕ್ಕ, ನಾವು ದೊಡ್ಡದಿತ್ತು ಅದನ್ನು ತರಲಿಲ್ಲ, ಚಿಕ್ಕದಂದದ್ದು. ನೋಡಿ, ಇದರಲ್ಲಿ ನಿಮಗೆ ಹೂವಿನ ಸಸಿ ಮತ್ತೆ ತರಕಾರಿ ಬೀಜ ಯಾವುದು ಕೂಡ ಹಾಕ್ಲಿಕ್ಕೆ ಆಗ್ತದೆ. ಮತ್ತೆ ಜಾಗ ಇಲ್ಲದವರಿಗೆ ಅದು ಹೀಗೆ ಇಡ್ಬೋದು ನೋಡಿ. ನಾನು ನೆರಳಲ್ಲಿ ಇಟ್ಟದ್ದು, ಅಲ್ಲಿ ಬಿಸಿಲು ತುಂಬಾ ಉಂಟು. ನಿಮಗೆ ಈ ಮನೆಯ ಸೈಡೆಲ್ಲ ಇಡ್ಬೋದು, ಮತ್ತೆ ಸ್ಲ್ಯಾಬ್ನ ಮೇಲೆ ಇಡ್ಬೋದು, ಎಂತ ಆಗುದಿಲ್ಲ ನೋಡಿ. ಹಾ, ಗ್ಲಾಸ್ ತೋರಿಸು, ಅದು ಸಹ ಅಲ್ಲೇ ಇತ್ತು. ಇದೆಲ್ಲ ಒಂದೇ ಕಡೆ ಇತ್ತು ಆ ಸಸಿ ಎಲ್ಲ. ಅದು ಊರಿದಂತೆ ಇದು ಎಂತದು ಬೆಂಡೆಕಾಯಿ, ಅದಕ್ಕೆ ತಂದದ್ದು.
ಆ ಸಲ ಅವರಿಂದಲೇ ನಾವು ಅದು ತಗೊಂಡಿದ್ದೆವು.
ಅಲ್ಲಿ ಒಂದುಂಟು ನೋಡಿ, ಇದು ನೋಡಿ, ಇದು ಗಟ್ಟಿ ಉಂಟು. ಈ ಇದಾಗೆ ಉಂಟು ಕೋಕಾಯಿ ಹಾಗೆ, ಎಂಥದ್ದು ಗಿಳಿದ್ದು ಕೊಕ್ಕು ಕೊಕ್ಕು ಕೋಕಾಯಿ ಅಂತ ಹೇಳುದು.
ಗಿಳಿಯ ಕೊಕ್ಕು.
ಗಟ್ಟಿ ಉಂಟು ಅದು. ಯಾಕಂತ ಹೇಳಿದ್ರೆ ಇದು ಮಣ್ಣೆಲ್ಲ ತೆಗಿಲಿಕ್ಕೆ.
ಚಂದ ಉಂಟು ಇದು ಗ್ಲೌಸ್.
ಚಂದ ಉಂಟು, ಅದಕ್ಕೆ ತಂದದ್ದೊಂದು ಇರಲಿ ಅಂತ. ಇಲ್ಲಿ
ನಮಗೆ ಕೈಯಲ್ಲಿ ಮಣ್ಣು ಇದಾದ್ರೆ ಗಟ್ಟಿ ತೆಗಿಲಿಕ್ಕೆ ಕಷ್ಟ ಆದ್ರೆ
ಇದು ಮಣ್ಣೆಲ್ಲ ಉಂಟಲ್ಲ ಇಲ್ಲಿ, ಇದರೆಲ್ಲ ಇದಾಗ್ತದೆ ನೋಡಿ, ಗಟ್ಟಿ ಆಗ್ತದಲ್ಲ, ಅದನ್ನು ಹೀಗೆ ಮಾಡಲಿಕ್ಕೆ, ಕೈಯಲ್ಲಿ ಹೀಗೆ ಮಾಡಲಿಕ್ಕೆ. ಮತ್ತೆ ಇದು ಒಂದು ಹೀಗೆ ಹಾಕ್ಲಿಕ್ಕೆ ಇದರಲ್ಲಿ.
ಒಬ್ರು ಅದ್ರ ಸೆಟ್ಟಿನೊಟ್ಟಿಗೆ ಸಿಕ್ಕಿದೆ ಅದು.
ಹಾಂ, ಸೆಟ್ ನೋಡಿ ಅಂತ ಇದಕ್ಕೆ 55 ರೂಪಾಯಿ ಅಂತ, 50 ರೂಪಾಯಿ ಅಂತ ಟೋಟಲ್.
ಇದಕ್ಕೆ ಎಷ್ಟು ಹೇಳಿದವರು? ಎಷ್ಟು? 50? ಕೈ ಕೊಡಿ. ನೋಡಿ,
ಗಟ್ಟಿ ಉಂಟು, ತೆಗಿಲಿಕ್ಕೆ ಆಗುದಿಲ್ಲ ಇದು.
ಇದು ಗಟ್ಟಿ ನೋಡಿ, ಇದ್ರಲ್ಲೇ ಫಿಕ್ಸ್, ಅದು ತೆಗಿಲಿಕ್ಕೆ ಆಗುದಿಲ್ಲ. ತಿರುಗಿಸಿ, ರೋಬೋಟ್ನ ಕೈಯ ರೀತಿಯಲ್ಲಿ ಉಂಟು ಅಲ್ಲ?
ಇಲ್ಲ, ಇದು ಬರುದಿಲ್ಲ. ಗಟ್ಟಿ ಉಂಟು ಈಗ ಮಾಡ್ಲಿಕ್ಕೆ ನೋಡಿ. ಈಗ ಮಣ್ಣೆಲ್ಲ ತೆಗಿಲಿಕ್ಕೆ ಕೈಯಲ್ಲಿ ಸುಲಭ ಆಗ್ತದೆ ನಮಗೆ.
ಅದನ್ನು ತೊಳಿಬೋದು, ವಾಶ್ ಮಾಡ್ಲಿಕ್ಕೆ ಆಗ್ತದೆ ಹೇಳಿದ್ದಾರೆ.
ಹ್ಮ್ ಹ್ಮ್
ಯಾವೆಲ್ಲ ನಮೂನೆದೆಲ್ಲ ಬರ್ತದೆ ಅಲ್ಲ, ಈ ನಮೂನೆದೆಲ್ಲ ಯಾವಾಗ ಬಂದಿದೆ ಅಂತ ನನ್ಗೆ ಗೊತ್ತೇ ಇಲ್ಲ. ಇದರಲ್ಲಿ ಮೇಳದಲ್ಲಿ ತೋರಿಸುವಾಗಲೇ ಗೊತ್ತಾದದ್ದು ಯಾವೆಲ್ಲ ನಮೂನೆದೆಲ್ಲ ಬರ್ತದೆ ಅಲ್ಲ ಈಗ.
ಹೊಸ ಹೊಸ ರೀತಿಯಲ್ಲಿ ಮಾಡಿಡ್ತಾರೆ ಅಂತ.
ಹೌದು. ದ್ರಾಕ್ಷಿ, ಈ ದ್ರಾಕ್ಷಿ ಉಂಟಲ್ಲ, ಯಾರೆಲ್ಲ ಟ್ಯಾಬ್ಲೆಟ್ ಮಾತ್ರೆ ಎಲ್ಲ ಕುಡಿತಾರೆ ನೋಡಿ, ಮಾತ್ರೆ ತಗೊಳ್ತಾರಲ್ಲ, ಮಾತ್ರೆ ತಗೊಳ್ಳುವ ಮೊದಲು ಮಾತ್ರೆ ತಗೊಳ್ಳೋ ನಂತರ ಹುಳಿ ಹುಳಿಯಾಗಿದ್ದದೆಲ್ಲ ಯಾವ್ದು ತಿನ್ಬಾರ್ದಂತೆ. ಅಂದ್ರೆ ಫ್ರೂಟ್ಸ್ ಎಲ್ಲ ಇರ್ತದೆ, ಮತ್ತೆಂತ ತಿಂತಾರೆ, ಮೋಸಂಬಿ.
ಆರೆಂಜ್ ಮತ್ತೆ ಹುಳಿದದು ಯಾವುದು ಯಾವುದು ತಿನ್ಲಿಕ್ಕಿಲ್ಲ.
ಹುಳಿದದ್ದು ಯಾವುದು ಕೂಡ ತಿನ್ಲಿಕ್ಕಿಲ್ಲ. ಟ್ಯಾಬ್ಲೆಟ್ ತಿಂದಾದ ನಂತರ ಇಂಥದ್ದೆಲ್ಲ ತಿನ್ಬಾರ್ದಂತೆ. ಮತ್ತೆ
ಹಾಲು ಕುಡ್ದ ಅಂತ ಸಹ ತಿನ್ಬಾರ್ದು ಅದನ್ನೆಲ್ಲ.
ಮೊಸರು ಆಗ್ತದ ಹೊಟ್ಟೆಯಲ್ಲಿ.
ಮೊಸರು ಅಲ್ಲ ಅಂತ ಗೊತ್ತಿಲ್ಲ, ಅದು ಹುಳಿ ಅಲ್ಲ, ಹಾಗೆ ಒಟ್ಟಿಗೆ ತಿನ್ನಬಾರ್ದು.
ತೊಳೆದು ತಿನ್ಬೇಕು, ಇಲ್ಲದಿದ್ರೆ ಅದ್ರಲ್ಲಿ ಎಂತಾದ್ರು ಇರ್ತದೆ. ಮತ್ತೆ ಈಗ ದ್ರಾಕ್ಷಿ ತಿನ್ನುವಾಗ ರಪ್ಪ ನೆನಪಾಯ್ತು, ಅದನ್ನು ಕೂಡ ಒಂದು ನಿಮ್ಮಲ್ಲಿ ಹೇಳುವ ಅಂತ ಹೇಳಿ ಹೇಳಿದ್ದು. ಜಾಗ್ರತೆ, ಯಾರೆಲ್ಲ ಟ್ಯಾಬ್ಲೆಟ್ ಎಲ್ಲ ಕುಡಿತೀರಿ, ಹುಳಿ ಇದ್ದದೆಲ್ಲ ಯಾವತ್ತೂ ತಿನ್ಲಿಕ್ಕೆ ಹೋಗ್ಬೇಡಿ ಫಸ್ಟಿಗೆ, ಮತ್ತೆ ಮತ್ತೆ ಕೂಡ.
ಫಸ್ಟಿಗೆ ಅಂದರೆ ಒಂದು ಗಂಟೆ ಮೊದಲು ತಿನ್ಬೋದು, ಒಂದು ಗಂಟೆ ನಂತರ ಕೂಡ ತಿನ್ಬೋದು.
ಹೌದು. ಇದು ನೋಡಿ ನಮ್ಮ ತೋಟದಲ್ಲಿ ಸೀತಾಫಲ. ಯಾರೆಲ್ಲ ರಾಮಫಲ ಹೇಳ್ತೀರಿ, ಅದು ರಾಮಫಲ, ನಾವು ಸೀತಾಫಲ ಹೇಳೋದು. ಸೀತಾಫಲ ಆಗಿದೆ ನೋಡಿ, ಆಗಿತ್ತು ತಂದದ್ದು. ಇನ್ನು ಸೀತಾಫಲ ಆಗುವ ಟೈಮ್ ಅಲ್ಲ. ಒಳ್ಳೆ ರುಚಿ ಮಾತ್ರ ಇದದು, ಹೀಗೆ ತಿನ್ಲಿಕ್ಕೆ, ಮತ್ತೆ ಆರೋಗ್ಯಕ್ಕೂ ತುಂಬ ಒಳ್ಳೇದಿದು. ಗಂಟೆ 7 ಗಂಟೆ ಆಗ್ತಾ ಬಂತು.
ಇವತ್ತು ಬೆಳಿಗ್ಗೆ ಗುಡ್ಡಕ್ಕೆ ಬಂದಿದ್ದೇವೆ. ಹಾಗೆ ನೋಡಿ ಹಿಮ ಉಂಟು, ಸೂರ್ಯ ಉದಯಿಸಬೇಕಷ್ಟೆ. 7 ಗಂಟೆ ಆಯ್ತಷ್ಟೆ. ಹಾಗೆ ಸ್ವಲ್ಪ ಅಮ್ಮನಿಗೆ ಎಂಥದ್ದು ಬೇಕಂತೆ, ಹಾಗೆ ಬಂದದ್ದು. ಮತ್ತೆ ಬರಲಿಕ್ಕೆ ಪುರ್ಸೊತ್ತು ಸಿಗುದಿಲ್ಲ, ಇಲ್ಲ ಸಂಜೆ ಬರಬೇಕಾಗ್ತದೆ. ಸೂರ್ಯ ಉದಯಿಸ್ಬೇಕಷ್ಟೆ ನೋಡಿ. ಓ ಅಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಚಹಾ ಕುಡಿಯೋದೇ ಬಂದದ್ದು. ಹಾಗೆ ಇದು ಎಂತಪ್ಪ, ಸ್ವಲ್ಪ ಬೆಳಿಗ್ಗೆ ಬೇಗ ಎದ್ರೆ ಉಂಟಲ್ಲ, ಸ್ವಲ್ಪ ಬೇಗ ಕೆಲಸ ಆಗ್ತದೆ. ಹಾಗೆ ಇದು ಎಂತ ಬೆಳಿಗ್ಗೆ ಬೆಳಿಗ್ಗೆ ಬರೋದು. ಹಾಗೆ ಹಿಮ ಇವತ್ತು ತಲೆಗೆ ಹಾಕ್ಲಿಕ್ಕೆ ನೆನಪೇ ಇಲ್ಲ, ಇನ್ನೂ ಶೀತ ಆಗ್ತದಾ ಅಂತ. ಹಕ್ಕಿ ನೋಡಿ ಎಷ್ಟು ಚಂದ ಕೂಗ್ತದೆ ಬೆಳಿಗ್ಗೆ ಬೆಳಿಗ್ಗೆನೆ. ಮಂಜು ನೋಡಿ ತೋಟಕ್ಕೆ ಎಷ್ಟು ಚಂದ ಫುಲ್ ಕವರ್ ಆಗಿದೆ. ಇಲ್ಲಿ ಸಹ ಮಂಜುಂಟು, ಆದ್ರೆ ಅಷ್ಟು ಇಲ್ಲಿ ಕಾಣುದಿಲ್ಲ. ಎಂತ ಕೇಳಿದ್ದು? ಎಂತ ಕೇಳಿದ್ದು?
ಬ್ಯಾಕ್ ಎಲ್ಲಿ ಗುರ್ಕ ಅಲ್ಲೆಲ್ಲ ಕೇಳ್ತಾರೆ ಗುರ್ಕ್ ಅಂತ ಕೇಳಿ.
ಹಾಗೆಂತ ಇರ್ಲಿಕ್ಕಿಲ್ಲ. ಈಗ ನೋಡು ಅಲ್ಲಿದೆ. ನನಗಿದು ನೇಚರ್ ಭಾರಿ ಇಷ್ಟ ನೋಡಿ ಈ ರೀತಿ. ಅಲ್ಲಿಂತ ಗಿಡುಗ ಇತ್ತು, ದೊಡ್ಡದಿಲ್ಲಿತ್ತು. ನಾನಿದು ಆಫ್ ಮಾಡೋಕೆ ಓಡಿತ್ತು, ದೊಡ್ಡದು ಗಿಡುಗ.
ಇಲ್ಲಿ ಉಂಟಲ್ಲ, ಇಲ್ಲಿ ದೊಡ್ಡದು ಗಿಡುಗ ಇತ್ತು, ನಾನು ಆಫ್ ಮಾಡುವಾಗ ಓಡಿತ್ತು, ದೊಡ್ಡ ಗಿಡುಗ ಇತ್ತು ಅಂತ. ಅದಿಲ್ಲೇ ಇತ್ತು, ನಾನು ವಿಡಿಯೋ ರೆಕಾರ್ಡ್ ಮಾಡಿ ಆಫ್ ಮಾಡುವಾಗ ಓಡಿ ಆಯಿತು. ಇಲ್ಲದ್ರೆ ಚಂದ ಇದು ಎಂತ ಆಗ್ತಿತ್ತು, ಹಾರದು ಕಂಡಿತ್ತು. ನಾನು ನೋಡಿದ್ದೇನೆ ದೊಡ್ಡ ಗಿಡನ ಒಂದು ರೀತಿಯಲ್ಲಿ ಇಷ್ಟು ದೊಡ್ಡದು ಹಾರಿ ಕೂಡ ಆಯಿತು. ಇದು ಚಂದ ನೋಡಿ, ಇದು ಹೀಗೆ ಆಚೆ ಈಚೆ ಪೊದೆಯ ರೀತಿ ನೋಡಿ, ಹೀಗೆ ಕಾಡಿನ ರೀತಿ, ಮಧ್ಯದಲ್ಲಿ ದಾರಿ,
ಸೊಪ್ಪು ಬೇಕಿತ್ತೊಂದು, ಇಲ್ಲಿ ಸಿಗುದಿಲ್ಲ, ಕಾಣುತ್ತಾ ಇಲ್ಲ.
ಮದ್ದಿನ ಸೊಪ್ಪು ಒಮ್ಮೆ ತರಲಿಕ್ಕೆ ಬರುವ ಅಂತೇಳಿ. ಹಾಗೆ ನಮ್ಮ ಇದು ರಿಂಕು ಟಿಂಕು ಎಲ್ಲ ಈಗ ಕಾಯ್ತಿರ್ಬೋದು ಊಟ ಹಾಕ್ಲಿಕ್ಕೆ. ಯಾವಾಗಲೂ ಅದಕ್ಕೆ ಟೈಮ್ ಉಂಟು ರಿಂಕು ಟಿಂಕಿಗೆ ಇಷ್ಟೊತ್ತು ಅಂತೇಳಿ, ಒಂದು 7:30 ಎಷ್ಟೊತ್ತಿಗೆ, ಒಂದು 7:30 7:45ಕ್ಕೆ ಬೆಳಿಗ್ಗೆ ಹಾಕೋದು, ಮಧ್ಯಾಹ್ನ 1:30 2 ಗಂಟೆಗೆ, ರಾತ್ರಿ 7:45 ಆಗುವಾಗ ಹಾಕ್ತವೆ. ಅದಕ್ಕೆ ಅದೇ ಟೈಮ್ಗೆ ಅದಕ್ಕೆ ಗೊತ್ತಾಗ್ತದೆ, ಅದೇ ಟೈಮ್ಗೆ ಕಾಯ್ತಾ ಇರ್ತದೆ ಊಟ ಎಲ್ಲ ಹಾಕ್ಲಿಕ್ಕೆ. ಹಾಗೆ ಬೆಳಿಗ್ಗೆ ಬೆಳಿಗ್ಗೆ ತಿಂಡಿ. ಹಾಗೆ ಈಗ ಸೊಪ್ಪು ಹುಡುಕ್ಬೇಕು, ಸೊಪ್ಪು ಸಿಗ್ಬೇಕಲ್ಲ ಎಲ್ಲಿ ಆದರೂ. ಈಗ ಒಂದು ಹಕ್ಕಿ ಕೂಗಿತು, ಅದು ಹಕ್ಕಿ ಕೂಗಿದ್ದು ನಾನು ಕಟ್ ಮಾಡಿ ವಾಪಸ್ ಅದು ಕೂಗಿ ಆಯಿತು. ಅದಂದರೆ ಆ ಹಕ್ಕಿ ಕೂಗಿದ್ರೆ ಅಪಶಕುನ ಅಂತ ಹೇಳ್ತಾರೆ ಅಂತ ಗೊತ್ತಿಲ್ಲ. ಅದು ಈಗ ಕೂಗಿಕೊಂಡು ಹೋಯ್ತಲ್ಲ, ಅಲ್ಲ
ಹೋಗ್ತಾ ಹೋಗ್ತಾ ಉಂಟು.
ಕೂಗ್ತಾ ನಿಲ್ಲಿತು, ನಿಂತಿತ್ತು. ಅಂದರೆ ಹಾಗೆ ಕೂಗಿದ್ರೆ ನನ್ನ ಅಪ್ಪ ನನ್ನ ಅಜ್ಜ ಎಲ್ಲ ವಿಸಿಲ್ ವಿಸಿಲ್ ಉಂಟಲ್ಲ ಅಂತೆಲ್ಲ ಹಾಕ್ತಾರೆ. ಅದು ಹಾಕಿದರೆ ಕೂಗಿದ್ರೆ ನಿಮ್ಗೆ ಅದಕ್ಕಿಂತ ಹೆಸರು, ಆ ಹಕ್ಕಿ ಹೆಸರು ಗೊತ್ತಿಲ್ಲ, ಎಂತನೂ ಗೊತ್ತಿಲ್ಲ ಹೆಸರು ಹಕ್ಕಿದು.
ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಅದನ್ನು ಅದು ನೋಡ್ಲಿಕ್ಕೆ ಸಿಗುದಿಲ್ಲ.
ಹಾಗೆ ಅದು ಅದೊಂದು ನಿಮ್ಗೆ ಗೊತ್ತಿರ್ಬೋದು, ಆ ಹಕ್ಕಿ ಯಾರಿಗೆ ಅದು ಗೊತ್ತಿದ್ರೆ ಹೇಳ್ಬೋದು. ಆ ಹಕ್ಕಿ ಕೂಗಿದ್ರೆ ಅಪಶಕುನ ಅಂತ ಹೇಳಿ ಅರ್ಥ ಅಂತೆ. ಹಾಗೆ ಅದನ್ನು ಇದು ಮಾಡ್ಬೇಕು, ಎಂತ ಅಪ್ಪ ಅಜ್ಜ ಎಲ್ಲ ವಿಸಿಲೆಲ್ಲ ಹಾಕ್ತಿದ್ರು, ವಿಸಿಲ್ ಅಂತ ಹಾಕಿದರೆ ಆಯಿತು, ಇದಾಗ್ತದೆ. ಹಾಗೆ ಅಲ್ಲೆಂಥದ್ದು
ಎಂತೆಂತ ಕೂಗ್ತಾ ಉಂಟು.
ಪರ ಪರ ಅಲ್ಲೆಂಥದ್ದು ಉಂಟು, ಅಲ್ಲೆಂಥದ್ದು ಉಂಟಾ ಅಂತ. ಬೇಗ ಓಡಿ ಬನ್ನಿ, ನೀವು ನೋಡಿದ್ರಲ್ಲ ಅಲ್ಲಿ ಎಂತ ಆಯ್ತು ಅಂತೇಳಿ, ನಮಗೆಂತ ಗೊತ್ತುಂಟು. ಅಲ್ಲಿ ಹೋಗುವಾಗ ಅಲ್ಲಿ ಇರುವಾಗ ಎಂಥದ್ದು ಪರಪರ ಕೇಳಿತು, ಹಾಗೆ ನಮಗೆ ಇದಾಗ್ತದೆ. ಅಂದರೆ ಅದು ಎಂಥದ್ದು, ಇದು ದೆವ್ವ ಅಂತಲ್ಲ, ಕಾಡು ಹಂದಿ ಆಗಿರ್ಬೇಕು. ಅಮ್ಮ ಫಸ್ಟಿಗೆ ಹೇಳಿದ್ರು ಅಲ್ಲಿ ಎಂಥದ್ದು ಬರ್ತದೆ ಅಂತೇಳಿ ಸೌಂಡು. ಇದು ಸಡನ್ನಾಗಿ ಎಂತ ಮಾಡುದಂತಲೇ ಗೊತ್ತಾಗ್ಲಿಲ್ಲ ನನಗೆ, ಹೇಗೆ ಓಡಿ ಬಂದಿದ್ದೇವೆ ಅಂತ ಇಲ್ಲ. ಓಡಿ ಬಂದದ್ದು ಹೇಳಿಕೆ ಬರ್ತದೆ ಬಾಯಲ್ಲಿ ಓಡುವ ಅಂತ ಹೇಳಿ ಅಮ್ಮನಲ್ಲಿ. ಆಗ ನೋಡಿದ್ರಲ್ಲ ಬೆಳಿಗ್ಗೆ, ಅದು ಎಂತ ಅಂತ ಗೊತ್ತಿಲ್ಲ. ಇದು ಅಂದ್ರೆ ಎಂತ ಪರ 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 ಕೇಳಿತು, ಎಂಥದೋ ಒಂದು ಪೊದೆಯಿಂದ ಬರುವ ಹಾಗೆ ಕಂಡಿತು. ಎಂಥದ್ದು ಕಾಡು ಹಂದಿ ಆಗಿರ್ಬೋದಲ್ಲ?
ಕಾಡೊಂದೇ ಆಗಿರ್ಬೋದಂತ ಕೇಳಿದೆ ದೂರದಿಂದ.
ಹೌದು, ಅಂದ್ರೆ ಅವರಿಗೆ
ದೂರದಿಂದ ಗುರ್ಕ ಕೇಳಿದೆ, ನಾವೊಂದು ಕೇರ್ ಮಾಡ್ಲಿಲ್ಲ ಎಂತ ಅಂತ.
ಹೌದು, ಹೇಳಿಕ್ಕಿದ್ರೆ ಬರುದಿಲ್ಲ, ಬನ್ನಿ ಬನ್ನಿ ಓಡುವ ಅಂತ ಹೇಳಿ. ಅದು ಎಂತದು ಆ ಕಾಡೊಂದು ಆಗಿರ್ಬೋದು ಅಂತ ಅನಿಸ್ತದೆ.
ಸೀದಾ
ಬೆಳಿಗ್ಗೆ ನಮ್ಗೆ ಅಲ್ಲಿ ಹೋಗುವಾಗ ಅಮ್ಮನಿಗೆ ಫಸ್ಟಿಗೆ ಸೌಂಡ್ ಕೇಳಿದೆ. ಎಂತ ಅಂತ ಹೇಳಿದ್ರೆ ನೀವು ಈಗ ಅನ್ಕೊಳ್ಬೋದು ಇದು ಅಲ್ಲೆಲ್ಲ ಹೋಗ್ಬಾರ್ದು ಅಂತ ಹೇಳ್ತೀರಿ, ಹೇಳುವರು ಕೆಲವರು. ಅಂದ್ರೆ ನಮ್ಗೆ ಎಂತ ಗೊತ್ತುಂಟು, ಎಂತಾದ್ರೊಂದು ತರ್ಲಿಕ್ಕೆ ಹೋಗಿಯೇ ಬೇಗ ಹೋಗ್ಲೇಬೇಕು. ಆದ್ರೆ ನಾವು ಬೆಳಿಗ್ಗೆ ಬೇಗ ಹೋಗುದು ಕೆಲವೊಂದ್ಸಲ ಅಪರೂಪ ಹೋಗುದು, ಹೋಗುದಿಲ್ಲ.
ಸಂಜೆ ಹೋಗ್ತೇವೆ ನಾವು, ಬೆಳಿಗ್ಗೆ ಬೇಗ ಹೋಗುದಿಲ್ಲ, ಮಧ್ಯಾಹ್ನ ಹೋಗುದಿಲ್ಲ, ಬೆಳಿಗ್ಗೆ ಬೇಗ ಸಹ ಹೋಗುದಿಲ್ಲ.
ಹೌದು. ಹೌದು
ಇವತ್ತು ಫಸ್ಟ್ ಹೋದದ್ದು, ಬೇಗ ಹೋದದ್ದು ಫಸ್ಟಿಗೆ.
ಹೌದು. ಹಾಗೆ ಮತ್ತೆ ನಿಮ್ಗೆ ಹೌದು, ಬೆಳಿಗ್ಗೆ ಬೇಗ ಆಯ್ತಲ್ಲ ಹೋದದ್ದು. ಮತ್ತೆ ನಿಮ್ಗೆ ಗೊತ್ತಿರ್ಬೋದು ಕಾಡೊಂದಿ ಬರುದೇ ರಾತ್ರಿ, ಮತ್ತೆ ಬೆಳಿಗ್ಗೆ ತನಕ ಇರ್ತದೆ.
ಅದು ಇಲ್ಲೇ ಇರ್ಬೇಕಾ ಅಂತ, ಅದರ ಮರಿ ಉಂಟಾ ಎಂತ ಗೊತ್ತಿಲ್ಲ ಅಂತ ಆ ಕಾಡಲ್ಲಿ.
ಅಮ್ಮ ಎಂತ ಗೊತ್ತಿಲ್ಲ. ಹೌದು. ಹಾಗೆಲ್ಲ ಇಲ್ಲಿ ಕಾಡೊಂದಿ ಜಾಸ್ತಿ ಇರೋದು. ಹಾಗಂತ ಹೇಳಿ ನಾವು ಕಾಡಿಗೆ ಹೋಗದೇ ಇರ್ಲಿಕ್ಕೂ ಆಗುದಿಲ್ಲ. ಗುಡ್ಡಕ್ಕೆಲ್ಲ ನಮ್ಗೆ ಎಂತಾದ್ರೂ ತರ್ಲಿಕ್ಕೆ ಹೋಗ್ಲೇಬೇಕಾಗ್ತದೆ. ಹಾಗೆ ಅದೊಂದು ಫಸ್ಟ್ ಟೈಮ್ ಹೀಗೆ ಓಡಿ ಬರುವ ಒಂದು ಪರಿಸ್ಥಿತಿ ಬಂದದ್ದು. ಆದ್ರೆ ಅದು ಈಚೆ ಬರ್ತಿರ್ಲಿಲ್ಲ, ಅದು ಎಂತದು ಅದು ಕಾಡೊಂದಿ ರೀತಿಯಲ್ಲಿ ಬಂದದ್ದು.
ಅದು ಎಲ್ಲಿಯಾದ್ರೂ ಬಂದ್ರೆ.
ಅದಕ್ಕೆ ಪೆಟ್ಟಾದ್ರೆ ಮಾತ್ರ ಅದು ಓಡಿಸ್ಕೊಂಡು ಬರುದಂತೆ. ಅಂದ್ರೆ ಕಾಡೊಂದಿಗೆ ಉಂಟಲ್ಲ, ಯಾರಾದ್ರೂ ಎಂತಾದ್ರೂ ಮಾಡಿ ಅಥವಾ ಎಂತಾದ್ರೂ ಪೆಟ್ಟಾದ್ರೆ ಕೋಪದಿಂದ ಓಡಿಸಿ ಬರ್ತದಂತೆ.
ಹೌದು, ಪೆಟ್ಟಾದ್ರೆ. ಹಾ.
ಹಾಗೆ ಇನ್ನು ವ್ಲಾಗ್ ಅನ್ನು ಮುಗಿಸುದು. ಇನ್ನು ಮುಂದಿನ ವಿಡಿಯೋದಲ್ಲಿ ಮಾತಾಡ್ಲಿಕ್ಕೆ ಸಿಗುವ. ಬಾಯ್.